ಆ ಸೋಮಲಿಂಗನ ಗುಡಿಗೆ ಮ್ಯಾಲ ಬಂಗಾರ ಚಡಿಯೇ, ಯಾರ ಕಟಶಾರ ಹೊಸ ಗುಡಿ ಕೇಳದವ್ವ, ಯಾರ ಕಟಶಾರ ಹೊಸ ಗುಡಿ ಕೇಳದವ್ವ, ನೋಡಿ ಬರೋನು ಬಾರ.
ಯಾರೇ ಕಟಶಾರೆ ಹೊಸ ಗುಡಿ ಗೆಳತವ್ವ, ಯಾರೇ ಕಟಶಾರೆ ಹೊಸ ಗುಡಿ ಗೆಳತವ್ವ, ನೋಡಿ ಬರುನು ಬಾರೇ.
ಸಾಕ ಕುಂದೇವಾ ಕೂಸನನ ತೋಡಿ ಮ್ಯಾಲ, ವಾಶಾಡ ಬ್ಯಾಡ ಹೊಸ ಗುಡಿ ಕೇಳದವ್ವ, ವಾಶಾಡ ಬ್ಯಾಡ ಹೊಸ ಗುಡಿ ಕೇಳದವ್ವ, ನೋಡಿ ಬರೋನು ಬಾರ.
ವಾಚಾಡ ಬ್ಯಾಡೆ ಹೊಸ ಗುಡಿ ಗೆಳತವ್ವ, ವಾಚಾಡ ಬ್ಯಾಡೆ ಹೊಸ ಗುಡಿ ಗೆಳತವ್ವ, ನೋಡಿ ಬರುನು ಬಾರೇ.
ಮ್ಯಾಗಿನ ಹಾಲೆ ಕಟಸಿ ನುಡದಾವೆ, ಘಟ್ಟಕೋ ಜ್ಞಾನ ನನ್ನ ರಾಯ ಕೇಳದವ್ವ, ಗಂಟಕೋ ಜ್ಞಾನ ನನ್ನ ಗಂಡ ಕೇಳದವ್ವ, ಹೋಗಿ ಬರೋನು ಬಾರ.
ಹೋಗ್ಯಾನೆ ನನ್ನ ಗಂಡ ಗೆಳತವ್ವ, ಗಟ್ಟಕ್ ಹೋಗ್ಯಾನೆ ನನ್ನ ಗಂಡ ಗೆಳತವ್ವ, ನೋಡಿ ಬರುನ್ ಬಾರೇ.
ಅಣ್ಣನು ಆರೇದ ತಮ್ಮನು ಮೂರೇದ, ನಮ್ಮವರು ಯಾತ ಹದಿನೆಂಟ ಗೆಳದವ್ವ, ನಮ್ಮವರು ಯಾತ ಹದಿನೆಂಟ ಗೆಳದವ್ವ, ಹೋಗಿ ಬರೋನು ಬಾರ.
ನಮ್ಮವರು ಯಾತ ಹದಿನೆಂಟ ಗೆಳತವ್ವ, ನಮ್ಮವರು ಯಾತ ಹದಿನೆಂಟ ಗೆಳತವ್ವ, ನೋಡಿ ಬರುನು ಬಾರೇ.
ನಮ್ಮವರು ಹದಿನೆಂಟೇದ ದಾರಿ ಹಿಡದ ಬರುವಾಗ ನಾಕೂರ ಭೂಮಿ ಅದರ್ಯಾವ ಗೆಳದವ್ವ, ನಾಕೂರ ಭೂಮಿ ಅದರ್ಯಾವ ಗೆಳದವ್ವ, ಹೋಗಿ ಬರೋನು ಬಾರ.
ನಾಕೂರ ಭೂಮಿ ಅದರ್ಯಾವ ಗೆಳತವ್ವ, ನಾಕೂರ ಭೂಮಿ ಅದರ್ಯಾವ ಗೆಳತವ್ವ, ನೋಡಿ ಬರುನು ಬಾರೇ.
ಗಿಡದಲ್ಲಿ ಗಿಡ ಹೋಟೆ ಗಿಡಕ ತೊಟ್ಟಿಲ ಕಾಟೆ, ತೊಟಲಾಗ ಮಲಗ್ಯಾರ ಇರಪಕ್ಷಿ ಬಸವಂತ, ತೊಟಲಾಗ ಮಲಗ್ಯಾರ ಇರಪಕ್ಷಿ ಬಸವಂತ, ಹೋಗಿ ಬರೋನು ಬಾರ.
ತೊಟ್ಲಾಗ ಮಲಿಗ್ಯಾರೆ ಇರ್ಪಕ್ಷಿ ಬಸವಂತ, ತೊಟ್ಲಾಗ ಮಲಿಗ್ಯಾರೆ ಇರ್ಪಕ್ಷಿ ಬಸವಂತ, ನೋಡಿ ಬರುನು ಬಾರೇ.
ಪಾಡಿಯ ಮ್ಯಾಲ ಆದ ಹೋದವನ್ಯಾರ, ಪಾದ ಮೂಡ್ಯಾವ ಪರಿಪಾರಿ ಗೆಳದೆವ್ವ, ಪಾದ ಮೂಡ್ಯಾವ ಪರಿ ಪರಿ ಗೆಳದೆವ್ವ, ಹೋಗಿ ಬರೋನು ಬಾರ.
ಮೂಡ್ಯಾವ ಪರಿ ಪರಿ ಗೆಳತವ್ವ, ಪಾದ ಮೂಡ್ಯಾವ ಪರಿ ಪರಿ ಗೆಳತವ್ವ, ನೋಡಿ ಬರುನ್ ಬಾರೇ.
ಪಾದ ನೀ ಮೋಡ್ಯಾವೆ ಪರಿ ಪರಿ ಲಕ್ಷ್ಮೀ ದೇವರ, ಆದ ಹೋಗ್ಯಾಳ ಜಳಕ ಗೆಳದೆವ್ವ, ಆದ ಹೋಗ್ಯಾಳ ಜಳಕ ಗೆಳದೆವ್ವ, ಹೋಗಿ ಬರೋನು ಬಾರ.
ಆದ ಹೋಗ್ಯಾಳ ಜಲಕ ಗ್ಯಾಲ ಚವ್ವ ಆದ ಹೋಗ್ಯಾಳ ಜಲಕ ಗ್ಯಾಲ ಚವ್ವ ನೋಡಿ ಬರುನ್ ಬಾರೇ.
ಏನೇ ಪರಮ ಅಮ್ಮ, ನಾವಾದ್ರೂ ಗೋಧಿ ಬೀಸಿದು, ಇನ್ನು ಮುಂದೆ ನೀನು ಬೀಸುವುದಾವೇನಮ್ಮ?
ಯವ್ವ ನೀನು ಸೊಲ್ಲ ಗಂಟ್ಲೆ ಇದ್ರ ಯವ್ವ ನನ್ನ ಬಡ್ತೀವಿ ಒಂದು ಕೊಳವಿದ ನನ್ನ ಮಗಳ, ನಾವಾದ್ರೂ ಬೀಸಿ ನೋಡಿವ. ಹಾ ಆಯ್ ಅಂಜೂರಿ ಬನದಾಗ ನಾ ಹ್ಯಾಂಗಿರಲೆ, ಅಂಜೂರಿ ಬನದಾಗ ನಾ ಹ್ಯಾಂಗಿರಲೆ,
ಅಂದೋರಿ ಬನದಾಗ ನಾಯಾಗಿರಲೆ, ಅಂದೋರಿ ಬನದಾಗ ನಾಯಾಗಿರಲೆ,
ಅಂಜೂರಿ ಬನದಾಗ ನಾ ಹ್ಯಾಂಗಿರಲೆ, ಅಂಜೂರಿ ಬನದಾಗ ನಾ ಹ್ಯಾಂಗಿರಲೆ,
ಅಂದೋರಿ ಬನದಾಗ ನಾಯಾಗಿರಲೆ, ಅಂದೋರಿ ಬನದಾಗ ನಾಯಾಗಿರಲೆ.
ನಾ ಹ್ಯಾಂಗಿರಲೆ ನೀರಂಗ ತರಲೆ, ಎಳಿ ಬಾಳಿ ಸುಳದಾಡಿ ನಾ ಹ್ಯಾಂಗಿರಲೆ, ಎಳಿ ಬಾಳಿ ಸುಳದಾಡ ನಾ ಹ್ಯಾಂಗಿರಲೆ,
ಎಳೆ ಬಾಳಿ ಸುಳಿದಾವ ನಾಯಾಗಿರಲೆ, ಎಳೆ ಬಾಳಿ ಸುಳಿದಾವ ನಾಯಾಗಿರಲೆ,
ಎಳಿ ಬಾಳಿ ಸುಳದಾಡ ನಾ ಹ್ಯಾಂಗಿರಲೆ, ಎಳಿ ಬಾಳಿ ಸುಳದಾಡ ನಾ ಹ್ಯಾಂಗಿರಲೆ.
ಎಳೆ ಬಾಳಿ ಸುಳಿದಾವ ನಾಯಾಗಿರಲೆ, ಎಳೆ ಬಾಳಿ ಸುಳಿದಾವ ನಾಯಾಗಿರಲೆ.
ಕಟದ ಕಲ್ಲಿನ ಮ್ಯಾಲ ಕಟಸೇತೆ ದೂರದುಂಡೆ, ಕಟದ ಕಲ್ಲಿನ ಮ್ಯಾಲ ಕಟಸೇತೆ ದೂರದುಂಡೆ,
ಕಟದ ಕಲ್ಲಿನ ಮ್ಯಾಲ ಕಟಸೈತೆ ದುರದುಂಡೆ, ಕಟದ ಕಲ್ಲಿನ ಮ್ಯಾಲ ಕಟಸೈತೆ ದುರದುಂಡೆ,
ಕಟದ ಕಲ್ಲಿನ ಮ್ಯಾಲ ಕಟಸೇತೆ ದೂರದುಂಡೆ, ಕಟದ ಕಲ್ಲಿನ ಮ್ಯಾಲ ಕಟಸೇತೆ ದೂರದುಂಡೆ.
ಕಲ್ಲಿನ ಮ್ಯಾಲ ಕಟಸೈತೆ ದುರದುಂಡೆ, ಕಟದ ಕಲ್ಲಿನ ಮ್ಯಾಲ ಕಟಸೈತೆ ದುರದುಂಡೆ.
ಉಕ್ಕೇರಿ ನವಿಲ ಕುಣದಂಗ ಗೆಳತೆವ್ವ, ಹುಕ್ಕೇರಿ ನವಿಲ ಕುಣದಂಗ ಗೆಳತೆವ್ವ, ಅಂಜೂರಿ ಬನದಾಗ ನಾ ಹ್ಯಾಂಗಿರಲೆ, ಅಂಜೂರಿ ಬನದಾಗ ನಾ ಹ್ಯಾಂಗಿರಲೆ,
ಅಂದೂರಿ ಬನದಾಗ ನಾಯಾಗಿರಲೆ, ಅಂದೂರಿ ಬನದಾಗ ನಾಯಾಗಿರಲೆ.
ನಾ ಹ್ಯಾಂಗಿರಲೆ, ಅಂಜೂರಿ ಬನದಾಗ ನಾ ಹ್ಯಾಂಗಿರಲೆ.
ಏನೇ ಪರಮ, ನನ್ನ ಹಿಟ್ಟ ಬಂದ ಕಾಲೇ ತುಂಬಿದೆ, ನೀನು ಹಿಟ್ಟ ಬಂದ ಕೈಲೇ ಯಾಕ ತುಂಬಿದೆ?
ಹಾ ಯವ್ವ, ನೀನು ನೋಡ್ರಿ ನನ್ನ ಮಗಳ ಸೊಲೆಗಟ್ಲೆ ಗೋಯ್ದಾವ.
ಹಾ ಹೌದಮ್ಮ.
ಹೌದಲ್ಲ ಯವ್ವ, ನಿಂದು ಹ್ಯಾಂಗ ತುಂಬಿದ್ರು ಬುಟ್ಟಿ ತುಂಬತೈತೆ ನನ್ನ ಮಗಳ.
ಹ್ಮ್ ಹಾ ಹಾ
ನಾನು ನೋಡುವ ಅಷ್ಟ ಒಂದು ಮುಕ್ಕ ಎಲ್ಲಾದ್ರಿಂದ ಬಳದು ತುಂಬಿರ ಯವ್ವ ಒಂದ್ ಎರಡಾಗಲಿ ಮೂರ್ನ ಐದು ಕಡಬಕಾವು.
ಹಾ ಹಾ ಹ್ಮ್
ಅದಕ್ಕಾಗಿ ಅಟ್ಟು ಸುಖ ಸುಮ್ಮನೆ ತುಂಬಿಕೊಂಡು ನನ್ನ ಮಗಳ.
ಆಗ್ಲೇಮ್ಮ, ನಾವಾದ್ರೂ ಗೋಧಿ ಬೀಸಿದು, ಇನ್ನು ಮುಂದೆ ನಾವಾದ್ರೂ ಹೋಳಿಗೆ ಆದ್ರೂ ಮಾಡಬೇಕು.
ಹಾ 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 ಯವ್ವ ಹೋಳಿಗೆ ಮಾಡ್ಬೇಕು.
ಹೌದಮ್ಮ.
ಯವ್ವ ಒಂದ ದಿನ ಹೋಳಿಗೆ ಮಾಡಿಲ್ಲ ನನ್ನ ಮಗಳ ನಾನ.
ಏನೇ ಪರಮ, ನೋಡಮ್ಮ, ನಾವೀಗ ಭಕ್ತಿನ ದೇವ್ರಿಗೆ ಹೊಂಟಂದ್ಮೇಲ್ದ ಅಮ್ಮ ನೀನು ಸ್ವಲ್ಪ ಆಸರಾಗಬೇಕು, ಹೋಳಿಗೆ ಮಾಡಬೇಕು.
ಹಾ ಹಾ ಯವ್ವ ಮಾಡಬೇಕಲ್ಲ, ಹಾಗಾದ್ರೆ ಮಾಡೋಣ ತಗೋ ಯವ್ವ.
ಅಮ್ಮ ನಾವು ಈಗ ಹೋಳಿಗೆ ಮಾಡ್ಬೇಕಾದ್ರ ಅಮ್ಮ ತುಂಬಿದ ಕೊಡದಾಗ ನೀರಾದ್ರೂ ಬೇಕು.
ಹಾ
ನಾನು ಹೋಗಿ ನೀರ್ ತಗೊಂಡ್ ಬರ್ತೇನು, ನೀನು ಹಿಟ್ಟು ಚಾನ್ಸು ಅಂತಳಾಗ.
ಹಾ ಆಯ್ತು ನನ್ನ ಮಗಳ.
ಕುಂಬಾರ ಮಾಡಿದ ಕೊಡನವ್ವ, ಆಹಾ ಚೆನ್ನಪ್ಪ ಚೆನ್ನಗೌಡ, ಕುಂಬಾರ ಮಾಡಿದ ಕೊಡನವ್ವ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ.
ಹೋ ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚಂದಕ್ಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ್ಕ ತಂದೇನ ತಂಗಿ ನೀರಿಗೆ ಬಂದೇನ.
ಆರ್ ಮೂರು ಒಂಬತ್ತ ಒಂಬತ್ತ ಚಿತ್ರದ ಕೊಡನವ್ವ, ಆರು ಮೂರು ಒಂಬತ್ತ ಒಂಬತ್ತ ಚಿತ್ರದ ಕೊಡನವ್ವ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೇನಾ.
ಆರು ಮೂರು ಒಂಬತ್ತ ಒಂಬತ್ತ ಚಿತ್ತದ ಕೊಡನವ್ವ. ಆರು ಮೂರು ಒಂಬತ್ತ ಒಂಬತ್ತ ಚಿತ್ತದ ಕೊಡನವ್ವ. ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ.
ನಿಂಬಿಯ ಬಣ್ಣದಾಗ ನಾ ಹೆಂಗ ನಂಬಿ ಬರಲವ್ವ, ನಿಂಬಿಯ ಬಣ್ಣದಾಗ ನಾ ಹೆಂಗ ನಂಬಿ ಬರಲವ್ವ. ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೇನಾ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೇನಾ.
ಆ ಲಿಂಬಿಯ ಬಣದಾಗ ನಮ್ಮ ಭಾಗ್ಯ ಬರಲವ್ವ. ಲಿಂಬಿಯ ಬಣದಾಗ ನಾ ಹೆಂಗ ಭಾಗ್ಯ ಬರಲವ್ವ. ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ.
ಅಡಕೆಯ ಬಣ್ಣದಾಗ ನಾ ಹೆಂಗ ಹುಡುಕ್ಯಾಡಿ ಬರಲವ್ವ, ಅಡಕೆಯ ಬಣ್ಣದಾಗ ನಾ ಹೆಂಗ ಹುಡುಕ್ಯಾಡಿ ಬರಲವ್ವ. ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೇನಾ, ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೇನಾ.
ಆ ಅಡಿಕೆಯ ಬಣ್ಣದಾಗ ನಾ ಹೆಂಗ ಬಾಯಲ್ ಬರಲವ್ವ. ಅಡಿಕೆಯ ಬಣ್ಣದಾಗ ನಾ ಹೆಂಗ ಹುಡುಕಾಡಿ ಬರಲವ್ವ. ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ.
ಬಾಳಿಯ ಬಣ್ಣದಾಗ ನಾ ಹೆಂಗ ಬಾಗಿ ಬರಲವ್ವ, ಬಾಳಿಯ ಬಣ್ಣದಾಗ ನಾ ಹೆಂಗ ಬಾಗಿ ಬರಲವ್ವ. ಗಡಕದಾಗೀತಾ ತಂಗಿ ಬಿಂದಿಗೆ ಒಡದೀತಾಯ್, ಗಡಕತಾಗೀತಾ ತಂಗಿ ಬಿಂದಿಗೆ ಒಡದೀತಾಯ್.
ಆ ಬಾಳಿಯ ಬಣ್ಣದಾಗ ನಾ ಹೆಂಗ ಬಾಗಿ ಬರಲವ್ವ. ಬಾಳಿಯ ಬಣ್ಣದಾಗ ನಾ ಹೆಂಗ ಬಾಗಿ ಬರಲವ್ವ. ಗಡಕ ತಾಕೀತ ತಂಗಿ ಪಿಂದಿಗೆ ಒಡದೀತ. ಗಡಕ ತಾಕೀತ ತಂಗಿ ಪಿಂದಿಗೆ ಒಡದಿತ್ತ.
ನಲ್ಲನಟ್ಟಿ ಹೊಳಿಯಾಗ ಕೆರಿಬಣದ ನೀರ ತುಂಬುವಾಗ, ನಲ್ಲನಟ್ಟಿ ಹೊಳಿಯಾಗ ಕೆರಿಬಣದ ನೀರ ತುಂಬುವಾಗ, ಕಲ್ಲಿಗೆ ತಾಕೀತಾ ತಂಗಿ ಬಿಂದಿಗೆ ಒಡದೀತಾಯ್, ಕಲ್ಲಿಗೆ ತಾಕೀತಾ ತಂಗಿ ಬಿಂದಿಗೆ ಒಡದೀತಾಯ್.
ಆ ನಲ್ಲನಟ್ಟಿ ಹೊಳಿಯಾಗ ತರಿ ಬರ್ದ ನೀರ ತುಂಬುವಾಗ.
ನಡನಟ್ಟ ಹೊಳಿಯಾಗ ತೆರಿ ಬರ್ದ ನೀರು ತುಂಬುವಾಗ ಕಲ್ಲಿಗೆ ತಾಕೀತ ತಂಗಿ ಬಿಂದಿಗೆ ಒಡೆದಿತ್ತ. ಕಲ್ಲಿಗೆ ತಾಕೀತ ತಂಗಿ ಬಿಂದಿಗೆ ಒಡೆದಿತ್ತ.
ರಾಮವ್ವನ ಗುಡಿ ಮುಂದ ಒಬ್ಬ ಮುತ್ಯ ಕುಂತಾನ. ಲಕ್ಷ್ಮೀದೇವಿ ಗುಡಿ ಮುಂದ ಒಬ್ಬ ಮುತ್ಯ ಕುಂತಾನ. ಪಟಗ ಸುತ್ಯಾನ ಅವ ಗಾಂಜಾ ಸೇತಾನ. ಪಟಗ ಸುತ್ಯಾನ ಅವ ಗಾಂಜಾ ಸೇತಾನ.
ಹಾ ಲಗುಮವನ ಗುಡಿ ಮುಂದ ಅಯ್ಯಪ್ಪ ಮುದುಕ ಕುತ್ತಾನ. ಗಾಮನ ಗುಡಿ ಮುಂದ ಒಬ್ಬ ಮುದುಕ ಕೂತಾನ. ಪಟಕ ಸುತ್ತಾನ ಅವು ಗಾಂಜಾ ಸೇತಾನ. ಪಟಕ ಸುತ್ತಾನ ಅವ ಗಾಂಜಾ ಸೇತಾನ.
ಅವ್ವವ್ವ ಇವನ್ಯಾರ ಮಂಚದ ಮ್ಯಾಲ ಮಲಗ್ಯಾನ. ಅವ್ವವ್ವ ಇವನ್ಯಾರ ಮಂಚದ ಮ್ಯಾಲ ಮಲಗ್ಯಾನ. ಗೊತ್ತಿಲ್ಲೇ ನವ್ವ ಶಿಶುನಾಳ ಸರಿಪಜ್ಜಾರ. ಗೊತ್ತಿಲ್ಲೇ ನವ್ವ ಶಿಶುನಾಳ ಸರಿಪಜ್ಜಾರ.
ಅವ್ವವ್ವ ಇವನ್ಯಾರ ಮಂಚದ ಮ್ಯಾಲ ಮಲ್ಲಿಗ್ಯಾನ. ಅವ್ವವ್ವ ಇವನ್ಯಾರ ಮಂಚದ ಮ್ಯಾಲ ಮಲ್ಲಿಗ್ಯಾನ. ಗೊತ್ತಿಲ್ಲೇ ನವ್ವ ಇವ ಸರಿ, ಗೊತ್ತಿಲ್ಲೇ ನವ್ವ ಇವ ಸಿಸನಳ ಅಜ್ಜಾನ.